ಪ್ರೌಢಶಾಲಾ ಹಂತದಲ್ಲಿ ತಮ್ಮ ಉತ್ತಮ ಕೌಶಲ್ಯ ಬೆಳೆಸಿಕೊಂಡ ಸರ್ ಸಿ.ವಿ. ರಾಮನ್ ಅವರು ಇಂದು ನಮ್ಮ ದೇಶದಲ್ಲಿ ವಿಜ್ಞಾನದ ಕೀರ್ತಿಯನ್ನ ಹೆಚ್ಚಿಸಿ ಅಮೂಲ್ಯವಾದ ಕೊಡುಗೆ ನೀಡಿದ್ದಾರೆ ಎಂದು ರಾಜ್ಯ ವಿಜ್ಞಾನ ಪರಿಷತ್ ಜಿಲ್ಲಾ ಸಮಿತಿಯ ಅಧ್ಯಕ್ಷ ಎಂಡಿ ಲತೀಫ್ ಸಾಬ್ ಹೇಳಿದರು. ಅವರು ನಗರದ ಎನ್ ಜಯಣ್ಣ ಶಿಕ್ಷಣ ಮಹಾವಿದ್ಯಾಲಯ ಬಿಇಎಡ್ ಕಾಲೇಜಿನಲ್ಲಿ ಹಮ್ಮಿಕೊಂಡ 2024ರ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ವಿಜ್ಞಾನದಿಂದ ವೈಚಾರಿಕ ನೆಲೆಯೆಡೆಗೆ ಸಾಗುವ ಮೂಲಕ ಇವರ ನಡೆ ಯಾವಾಗಲೂ ಕ್ರಿಯಾಶೀಲವಾಗಿ ಬೆಳೆಸಿಕೊಂಡಿರುವ ವ್ಯಕ್ತಿತ್ವ ಹೊಂದಿದ್ರು. ಆದ್ದರಿಂದ ಇಡೀ ದೇಶದಲ್ಲಿಯೇ ವಿಜ್ಞಾನ ಆವಿಷ್ಕಾರ ಮಾಡಿದ ಹೆಗ್ಗಳಿಕೆಗೆ ನಮ್ಮ ಚಳಕೆರೆ ನಗರಕ್ಕೆ ಇದೆ. ಬಾಬಾ ಅಣುಸ್ಥಾವರ ಬಾರ್ಕ ಸಂಸ್ಥೆ ಇಸ್ರೋ ಹೀಗೆ ಯುವ ವಿಜ್ಞಾನಿಗಳಿಗೆ ಬಯಲು ಸೀಮೆ ವರದಾನವಾಗಲಿದೆ ಎಂದರು. ಇನ್ನು ಪ್ರಾಂಶುಪಾಲರಾದ ಎನ್ಎಲ್ ಹೇಮಂತ್ ರಾಜ್ ಮಾತನಾಡಿ, ರಾಮನ್ ಪರಿಣಾಮ ಮತ್ತು ಅದರ ಮಹತ್ವ ಕಾಣುವುದಾದರೆ ಸರ್ ಸಿ.ವಿ. ರಾಮನ್ ಅವರು ಸಂಶೋಧಿಸಿದ ರಾಮನ್ ಪರಿಣಾಮ ಒಂದು ಅಸಾಧಾರಣ ವೈಜ್ಞಾನಿಕ ಅನ್ವೇಷಣೆಯಾಗಿದ್ದು, ಭೌತಶಾಸ್ತ್ರದ ಕ್ಷೇತ್ರದಲ್ಲಿ ಅತ್ಯಂತ ಮಹತ್ತರವಾದ ಪ್ರಭಾವವನ್ನು ಬೀರಿದೆ. ವಿಜ್ಞಾನ ಕ್ಷೇತ್ರಕ್ಕೆ ಸರ್ ಸಿ.ವಿ. ರಾಮನ್ ಅವರ ಕೊಡುಗೆಯನ್ನ ಗುರುತಿಸಿ ಈ ಅನ್ವೇಷಣೆಗೆ ಅವರ ಹೆಸರನ್ನಿಟ್ಟು ಗೌರವಿಸಲಾಗಿದೆ. ರಾಮನ್ ಪರಿಣಾಮ ಹೇಗೆ ಬೆಳಕು ಯಾವುದಾದರೂ ವಸ್ತುವಿನೆಡೆಗೆ ಪ್ರತಿಕ್ರಿಯಿಸಿದಾಗ ಚದುರುತ್ತದೆ ಎಂಬುದನ್ನು ವಿವರಿಸುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಎನ್ಎಲ್ ಹೇಮಂತ ರಾಜ, ರಾಜ್ಯ ವಿಜ್ಞಾನ ಪರಿಷತ್ ಜಿಲ್ಲಾ ಸಮಿತಿ ಅಧ್ಯಕ್ಷ ಎಂಡಿ ಲತೀಫ್ ಸಾಬ್, ಉಪನ್ಯಾಸಕ ಜಿಎಸ್ ರಾಘವೇಂದ್ರ ನಾಯಕ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.
CV Raman ರವರು ಈ ವಿಷಯವಾಗಿ ಸ್ಕ್ಯಾಟ್ರಿಂಗ್ ಆಫ್ ಲೈಟ್, ಬೆಳಕಿನ ಚದುರುವಿಕೆ ಎಂಬ ವಿಷಯವಾಗಿ ಒಂದು ವಿಷಯ ಮಂಡನೆಯನ್ನು ಮೊಟ್ಟ ಮೊದಲನೇದಾಗಿ ಉಪನ್ಯಾಸವನ್ನು ಕೊಡ್ತಾರೆ. ಅದರ ಅಂಗವಾಗಿ 1987ರಲ್ಲಿ ನಮ್ಮ ವಿಜ್ಞಾನ ಮತ್ತು ತಂತ್ರಜ್ಞಾನದ ಮಂಡಳಿ ಇಲಾಖೆ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿ, ನಾವು ಈ ರೀತಿ ಅವರ ಹೆಸರಿನಲ್ಲಿ ನಾವೊಂದು ವಿಜ್ಞಾನ ದಿನಾಚರಣೆಯನ್ನು ಆಚರಣೆ ಮಾಡಬೇಕು, ಹಾಗಾಗಿ ತಾವು ಇದನ್ನು ಅನುಮೋದಿಸಬೇಕು ಅಂತ ಕೇಳ್ಕೊಂಡಾಗ ಇದೇ ದಿನವನ್ನು 28ರಂದು ನಾವು ಆಚರಿಸ್ತಾ ಬರ್ತಾ ಇದ್ದೀವಿ. ಈ 28ರಂದು ಅವರು ಆವಿಷ್ಕಾರ ಮಾಡಿ ಉಪನ್ಯಾಸ ಕೊಟ್ಟಿದ್ದಕ್ಕಾಗಿ ಲಂಡನ್ನಲ್ಲಿ ಅವರಿಗೆ 1930ನೇ ಇಸ್ವಿಯಲ್ಲಿ ನೋಬೆಲ್ ಪ್ರಶಸ್ತಿ ಪುರಸ್ಕಾರವಾಗುತ್ತೆ. ಆದ್ಮೇಲೆ ನಿಜಕ್ಕೂ ಕೂಡ ಈ ಬೆಳಕಿನ ಚದುರುವಿಕೆ ಎನ್ನುವಂಥದ್ದು ಕೇವಲ ಇಷ್ಟು ಸಿಂಪಲ್ ಆಗಿ ನಮ್ಮ ಸಾರ್ ಹೇಳಿದ್ರು ಹಾಗೆ ಅವರು ಮಾಡಿರ್ತಕ್ಕಂಥ ಒಂದು ಆವಿಷ್ಕಾರ ಬಹಳ ಅದ್ಭುತ. ಏನು ಹೇಳಿದ್ರು, ಯಾವುದೇ ದ್ರವ್ಯಗಳ ಮೇಲೆ ಬೆಳಕು ಬಿದ್ದಾಗ ಅದರ ಚದುರುವಿಕೆಯಿಂದ ನಮಗೆ ಆ ಬಣ್ಣ ಗೋಚರಿಸುತ್ತೆ ಅಂತ ಅವ್ರು ಹೇಳಿದ್ರು. ಇಲ್ಲಿ ನಾವು ವಿಷನ್ ಲೈಟ್ಸ್ ಅಂತ ಹೇಳ್ತೀವಿ. ನಮಗೆಲ್ಲ ಗೊತ್ತು, ವಿಬ್ಗಾಯರ್ ಅಂತಕ್ಕಂಥದ್ದು ಗೊತ್ತು. ಆ ವಿಬ್ಗಾಯರಲ್ಲಿ 7 ಬಣ್ಣಗಳಿವೆ ಅಂತ ಗೊತ್ತು. ಇಲ್ಲಿ ನಾವು ಪ್ರಾಥಮಿಕ ಬಣ್ಣಗಳನ್ನು ತಗೊಂಡಾಗ ಇಲ್ಲಿ ವೈಲೆಟ್ ಮತ್ತು ಇಂಡಿಗೋ ತೆಗೆದ್ರೆ ನಮಗೆ ಸಿಗುವಂಥದ್ದು ಬ್ಲೂ, ಗ್ರೀನ್, ರೆಡ್. ಈ ಮೂರನ್ನು ನಾವು ಪ್ರೈಮರಿ ಕಲರ್ಸ್ ಅಂತ ಕರಿತೀವಿ. ಇಲ್ಲಿ ಯಾವ ಸೂರ್ಯನ ಕಿರಣಗಳು ಯಾವುದೇ ಒಂದು ದ್ರವ್ಯ ಮೇಲೆ ಬಿದ್ದಾಗ ಅಲ್ಲಿ ಚೆದರಿ ಆ ಬಣ್ಣ ನಮಗೆ ಗೋಚರಿಸುತ್ತೆ. ಹಾಗಾಗಿ ಸಮುದ್ರದಲ್ಲಿರ್ತಕ್ಕಂತಹ ದ್ರವ್ಯ ಅಂದ್ರೆ ಒಂದು ನೀರಿನ ಹನಿ, ಅದರ ಮೇಲೆ ಸ್ಕ್ಯಾಟ್ರಿಂಗ್ ಆಗಿ ಅದರ ಮೇಲೆ ಬಿದ್ದು ಅದು ಸ್ಕ್ಯಾಟ್ರಿಂಗ್ ಆಗುತ್ತೆ, ಚದುರುತ್ತೆ. ಹಾಗಾಗಿ ಆ ಬಣ್ಣ ಹೆಚ್ಚಾಗಿ ನಮಗೆ ಗೋಚರಿಸುತ್ತೆ.